ಶಾಲಾ ಮಕ್ಕಳಿಗೆ ಪಠ್ಯಪುಸ್ತಕ ವಿತರಣೆ ಹಿನ್ನೆಲೆ ಶಾಲಾ ಶಿಕ್ಷಕ ಹಾಗೂ ಮುಖ್ಯೋಪಾಧ್ಯಾಯರನ್ನ ಕಾರ್ಮಿಕರಂತೆ ಉಪಯೋಗಿಸಿಕೊಂಡ ಶಿಕ್ಷಣ ಇಲಾಖೆ. ಕೈಯಲ್ಲಿ ಪುಸ್ತಕ ಹಿಡಿದು ವಿದ್ಯಾಭ್ಯಾಸ ಹೇಳಿಕೊಡಬೇಕಾಗಿದ್ದ ಶಿಕ್ಷಕರ ಕೈಯಲ್ಲಿ ಪುಸ್ತಕ ಹೊರಿಸಿದೆ ಶಿಕ್ಷಣ ಇಲಾಖೆ. ಶಿಕ್ಷಣ ಇಲಾಖೆಯ ಎಡವಟ್ಟಿಗೆ ಸಾರ್ವಜನಿಕರ ಆಕ್ರೋಶ ವ್ಯಕ್ತವಾಗಿದೆ. ಪುಸ್ತಕ ಸರಬರಾಜು ಮಾಡಲು ಸರ್ಕಾರದಿಂದ ಹಣ ಕೊಟ್ಟರೂ ಬಳಕೆ ಮಾಡದೆ ಈ ರೀತಿಯಾಗಿ ಶಾಲಾ ಮುಖ್ಯೋಪಾಧ್ಯಾಯರನ್ನ ನಡೆಸಿಕೊಳ್ಳುತ್ತಿದ್ದಾರೆ ಎಂದು ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ತಾಲೂಕು ಗೋಡನ್ಗಳಿಗೆ ಎಲ್ಲ ತಾಲೂಕುಗಳಿಗೂ ಜಿಲ್ಲೆಗೆ ಬಂದಿದೆ. ಆದರೆ ಚಿಕ್ಕೋಡಿನಲ್ಲಿ ನನಗೆ ಮಾಹಿತಿ ಪ್ರಕಾರ ಅವ್ರಿಗೆ ನಾನು ಅವ್ರ ಜೊತೆ ಮಾತನಾಡಿದೆ, ನಾನು ವೆಹಿಕಲ್ಗಳನ್ನ ಮಾಡಿ ಟೆಕ್ಸ್ಟ್ ಬುಕ್ಗಳನ್ನ ಶಾಲಾ ಹಂತಕ್ಕೆ ತಲುಪಿಸ್ತಾ ಇದ್ದೀನಿ ಅಂತೇಳಿ. ಆದರೂ ಸಾರ್ವಜನಿಕರಿಂದ ಬೇರೆ ವಿಚಾರ ಮಾಡಿದಾಗ ಇಲ್ಲ ಕೆಲವು ಟೀಚರ್ಸ್ಗಳು ತೆಗೆದುಕೊಂಡು ಹೋಗಿದ್ದಾರೆ ಅಂತೇಳಿ ಬಂದಿದೆ. ಅದನ್ನು ಪರಿಶೀಲನೆ ಮಾಡ್ತೀನಿ. ಸರ್ಕಾರ ಈಗಾಗಲೇ ಟೆಕ್ಸ್ಟ್ ಬುಕ್ಗಳನ್ನ ಪ್ರತಿ ಶಾಲೆ ಹಂತಕ್ಕೆ ಕಳಿಸೋಕ್ಕೆ ಹಣನೂ ಕೂಡ ಬಿಡುಗಡೆ ಮಾಡ್ತಾ ಇದೆ ಇವತ್ತು ನಾಳೆ. ಅದಕ್ಕೆ ಅವರು ಹಣವನ್ನು ವೆಹಿಕಲ್ಗಳನ್ನ ಮಾಡಿಕೊಂಡು ಅದನ್ನು ಕೊಡಬೇಕು. ಅದು ಯಾವುದೇ ಶಾಲೆ ಕಳೆದ ಬಾರಿ ಹತ್ತನಲ್ಲಿ ಈ ಥರ ಘಟನೆ ಆಗಿತ್ತು, ಅದನ್ನು ಸೀರಿಯಸ್ ಆಗಿ ತಗೊಳ್ಳಾಗಿ ಜಿಲ್ಲೆಯಲ್ಲಿ ಎಲ್ಲೂ ಸಮಸ್ಯೆ ಇರಲಿಲ್ಲ. ಆದರೆ ಈ ಬಾರಿ ಟೆಕ್ಸ್ಟ್ ಬುಕ್ಗಳನ್ನ ವಿತರಣೆಯಲ್ಲಿ ಈ ಥರ ಏನೋ ಲೋಪ ಆಗಿರ್ತಕ್ಕಂಥ ದಿನಪತ್ರಿಕೆಯಲ್ಲಿ ಬಂದಿದೆ. ಅದನ್ನು ನಾನು ಅವ್ರನ್ನ ಕರೆಸಿ ಮಾತನಾಡಿ ಆ ಥರ ಲೋಪ ಆಗದಂಗೆ ಪ್ರತಿ ಶಾಲೆಗಳಿಗೂ ಇವರೇ ಕಚೇರಿ ಹಂತದಿಂದಲೇ ಕಳಿಸುವಂಥ ವ್ಯವಸ್ಥೆ ಮಾಡ್ತೀನಿ. ಯಾವುದೇ ಶಿಕ್ಷಕರು ಟೆಕ್ಸ್ಟ್ ಬುಕ್ಗಳನ್ನ ಶಾಲೆಗೆ ಅವರು ಸ್ವತಃ ಒಯ್ಯೋದಾಗಲಿ, ಅವ್ರ ಓನ್ ವೆಹಿಕಲಲ್ಲಿ ಒಯ್ಯೋದಾಗಲಿ ಆ ಥರದ್ದೇನು ಮಾಡೋಂಗಿಲ್ಲ. ಹೆಚ್ಚು ಅಂದರೆ ಅವ್ರ ಶಾಲೆಗೆ ಬೇಕಾದಂಥ ಟೆಕ್ಸ್ಟ್ ಬುಕ್ಗಳನ್ನ ಅವರು ಬಂದು ಇಂಡೆಂಟ್ ಕೊಟ್ಟು ಅವ್ರ ಪುಸ್ತಕಗಳು ಇಷ್ಟಿಷ್ಟು ಬೇಕು, ಉಳಿಕೆ ಎಷ್ಟಿದೆ ಆ ಮಾಹಿತಿನ ಪರಿಶೀಲನೆ ಮಾಡ್ಬೋದೇ ಹೊರತು ಶಾಲಾ ಹಂತಕ್ಕೆ ಶಿಕ್ಷಕರೇ.